Shivamogga ದ ಬೆಕ್ಕಿನಕಲ್ಮಠದಲ್ಲಿ 535ನೇ ಮಾಸಿಕ ಶಿವಾನುಭವ ಗೋಷ್ಠಿಯನ್ನ ಡಾಕ್ಟರ್ ಮಲ್ಲಿಕಾರ್ಜುನ್ ಮುರುಘರಾಜೇಂದ್ರ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಹ್ಯಾದ್ರಿ ವಾಣಿಜ್ಯ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಟಿ ಅವಿನಾಶ್ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ವಿಚಾರಧಾರೆ ಕುರಿತು ಉಪನ್ಯಾಸ ನೀಡಿದರು. ಅಂಬೇಡ್ಕರ್ ಅವರ ಬಗ್ಗೆ ಹಲವು ಸುಳ್ಳುಗಳನ್ನು ಹರಡಲಾಗುತ್ತಿದೆ. ಸಂಪೂರ್ಣ ಸಂವಿಧಾನ ಬರೆದವರು ಅಂಬೇಡ್ಕರ್ ಅವರೊಬ್ಬರೇ ಎಂದರು. ಅತ್ಯಂತ ಮೇಧಾವಿಯಾಗಿದ್ದ ಅಂಬೇಡ್ಕರ್ ಅವರು ಎಲ್ಲ ವರ್ಗಗಳ ನಾಯಕರು, ಶಿಕ್ಷಣ, ಹೋರಾಟ, ಸಂಘಟನೆ ಭಾರತದ ಶೋಷಿತರ ಸಮಸ್ಯೆ ಪರಿಹಾರಕ್ಕೆ ಇರುವ ದಾರಿ ಎಂದು ನಂಬಿ ಅದನ್ನ ಬಲವಾಗಿ ಪ್ರತಿಪಾದಿಸಿದರು ಎಂದು ಹೇಳಿದರು. ಬೆಕ್ಕಿನಕಲ್ಮಠ ಶ್ರೀಗಳು ಮಾತನಾಡಿ, 12ನೇ ಶತಮಾನದಲ್ಲಿ ಶರಣ ಚಳುವಳಿ ತೋರಿಸಿಕೊಟ್ಟಿದ್ದ ದಾರಿಯನ್ನು ಅಂಬೇಡ್ಕರ್ ಅವರು ಸಂವಿಧಾನ ರಚನೆಯಲ್ಲಿ ಅಳವಡಿಸಿಕೊಂಡರು ಎಂದರು. ಇದೇ ಸಂದರ್ಭದಲ್ಲಿ ದ್ವಿತೀಯ ಪಿಯುಸಿ ಕಲಾ ವಿಭಾಗದಲ್ಲಿ ರಾಜ್ಯ ಮಟ್ಟದಲ್ಲಿ 4ನೇ ರ್ಯಾಂಕ್ ಪಡೆದ ಚುಕ್ಕಿ ಕೆಸಿ ಹಾಗೂ ವಾಣಿಜ್ಯ ವಿಭಾಗದಲ್ಲಿ 10ನೇ ರ್ಯಾಂಕ್ ಪಡೆದ ಮಧುರಾ ಹೆಚ್ ಅವರನ್ನು ಸನ್ಮಾನಿಸಲಾಯಿತು. ಸುಮಾ ಹೆಗ್ಡೆ ವಚನ ಸಂಗೀತ ಪ್ರಸ್ತುತಪಡಿಸಿದರು.
ಶ್ರೀ ಚನ್ನವೀರಪ್ಪ ಗೌಡರು ಸುವರ್ಣ ತಲಶ್ರೀ ಶ್ರೀಮತಿ ವಿಶಾಲಾಕ್ಷಿ ಶ್ರೀ ಗಂಗಾಧರ
ಬಹಳ ಪ್ರಮುಖವಾದ ಒಂದು ಉಪನ್ಯಾಸ. ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಜ್ಞಾನಿ ಅಂತ ಕರೆಸ್ಕೊಂಡಿರ್ತಕ್ಕಂಥ ಡಾಕ್ಟರ್ BR Ambedkar ಅವರ ವಿಚಾರಧಾರೆ ಅಂತ ಒಂದು ಮಾಡ್ತಾ ಇದ್ದಾರೆ.
ನಮಸ್ಕಾರ. 535ನೇ ಮಾಸಿಕ ಶಿವಾನುಭವ ಕಳೆದ 23 ವರ್ಷಗಳಿಂದ ತಮ್ಮನ್ನು ಸಂಪೂರ್ಣ.
ಗೋಷ್ಠಿಗೆ ಸೇವಾಕರ್ತರಾಗಿರ್ತಕ್ಕಂಥ ಸಭಾನಾಯಕರು, ರಸ್ತೆ, shivamogga, ಲಿಂಗೈಕ್ಯ ಜಿಲ್ಲಾ ಸದಸ್ಯರು.
ವಿಚಾರಧಾರೆಯನ್ನು ಜಾಗತಿಕ ಮಟ್ಟದ ಮಹಾ ಅನುಭಾವಿಗಳ ಜನ್ಮದಿನದ ಈ ಮಾಸದಲ್ಲಿ ನಡೀತಾ ಇದೆ. ಈ ತಿಂಗಳಲ್ಲಿ ಇಬ್ಬರು ಮಹಾ ವ್ಯಕ್ತಿತ್ವಗಳ ಜನನವಾಗಿದೆ. ಅವಿನಾಶ್ ಅವರು ಮಾತಾಡಿದ ಹಾಗೆ ಅಂಬೇಡ್ಕರ್ ವಿಚಾರಧಾರೆಗೆ 12ನೇ ಶತಮಾನ ಬೇರು ಆಗಿತ್ತು ಅನ್ನೋದನ್ನ ಅವರು ಉಲ್ಲೇಖ ಮಾಡ್ತಾರೆ. ಆ 12ನೇ ಶತಮಾನದಲ್ಲಿ ಒಂದು ದಿವ್ಯ ಚೇತನ, ಅದು ಕನ್ನಡದ ಮೊದಲನೆಯ ಕವಯತ್ರಿ ಅಂತ ಗುರುತಿಸಿಕೊಂಡಿರುವಂತಹ ಅಕ್ಕ ಮಹಾದೇವಿಯವರು ಜನಿಸಿದ್ದು ಇದೇ ತಿಂಗಳಲ್ಲಿ, ಇದೇ ದಿವಸ, ಅಕ್ಕನ ಹುಣ್ಣಿಮೆ. ಆಧುನಿಕ ಜಗತ್ತಿನ ಅತ್ಯಂತ ಮಹಾಮೇಧಾವಿ, ಮಹಾಜ್ಞಾನಿ ಅಂಬೇಡ್ಕರ್ ಅವರು ಹುಟ್ಟಿದ್ದು ಕೂಡ ಇದೇ ಏಪ್ರಿಲ್ 4. ಹಾಗಾಗಿ ಈ ಎರಡು ವ್ಯಕ್ತಿತ್ವಗಳ ಹಿನ್ನೆಲೆಯಲ್ಲಿ ಒಂದು ರೀತಿ ತುಲನಾತ್ಮಕ ಅಧ್ಯಯನವನ್ನ ಇವತ್ತು ನೀವೆಲ್ಲ ಮಾಡಿದಾಗ ಆಯ್ತು.
ಅವರು ಹೇಳಿದ ಹಾಗೆ ಅಂಬೇಡ್ಕರ್ ಅವರ ಬಗ್ಗೆ ಮತ್ತು ಉಮೇಶ್ ಆರಾಧ್ಯ ಹೇಳಿದ ಹಾಗೆ ಬಹಳ ಜನರಿಗೆ ಅಂಬೇಡ್ಕರ್ ಅವರ ಬಗ್ಗೆ ವಾಸ್ತವಿಕಕ್ಕಿಂತ ಕೆಲವೊಂದಿಷ್ಟು ತಪ್ಪು ಕಲ್ಪನೆಗಳು ಹೆಚ್ಚು ಪ್ರಚಲಿತವಾಗ್ತಾ ಇದೆ. ಇದು ದುರಂತ ಅಂತ ಹೇಳಬೇಕು. ಒಂದು ಇತಿಹಾಸವನ್ನಾಗಲಿ ಒಂದು ವ್ಯಕ್ತಿತ್ವವನ್ನಾಗಲಿ ಮರೆಮಾಚುವುದು ಅದು ಎಂದಿಗೂ ಮಾನವ ಪ್ರಪಂಚಕ್ಕೆ ಶೋಭೆ ತರುವಂತದ್ದಲ್ಲ. ಮತ್ತೆ ಸೂರ್ಯನನ್ನ ಒಂದೊಂದ್ಸಲ ಗ್ರಹಣ ಬಂದಾಗ ಅದು ಮರೆಯಾಗ್ತದೆ. ಮಳೆಗಾಲದಲ್ಲಿ ಮೋಡನೂ ಕೂಡ ಸೂರ್ಯನನ್ನು ಮುಚ್ಚುತ್ತೆ. ಹಾಗಂತ ಹೇಳಿ ಸೂರ್ಯನಿಗೆ ಏನೂ ಕೂಡ ಆಗೋದಿಲ್ಲ. ಮತ್ತೆ ಸೂರ್ಯ ತನ್ನ ಏನು ಪ್ರಾಜ್ವಲ್ಯಮಾನವಾದಂತಹ ಬೆಳಕನ್ನು ನೀಡ್ತಾ ಬಂದಿದ್ದಾನೆ, ಅದಕ್ಕೆ ಯಾವುದೂ ಮುಸುಕಾಗಿಲ್ಲ. ಹಾಗೆಯೇ ಮಹಾಪುರುಷರ ವ್ಯಕ್ತಿತ್ವವನ್ನು ಯಾವುದೇ ಮುಸುಕು ಬಂದು ಮುಚ್ಚಿದ್ರೂ ಕೂಡ ಅದು ಆ ವ್ಯಕ್ತಿತ್ವಕ್ಕೆ ಎಂದೂ ಕೂಡ ಚ್ಯುತಿ ಬರೋದಿಲ್ಲ. ಹಾಗಾಗಿ ಅಂತಹ ಒಂದು ಧೂಮ ವ್ಯಕ್ತಿತ್ವನೇ ಅಂಬೇಡ್ಕರ್ ಅವರು. ಅವರು ಈ ಸಂವಿಧಾನ ಕೊಟ್ಟಿದ್ದಾರೆ ನಮಗೆ. ಆದರೆ ಅಂಬೇಡ್ಕರ್
ಕುಮಾರಿ ದೀಪ್ತಿ ಬಗ್ಗೆ ನಾವು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಮುನ್ನ ಇವತ್ತು ಡಾಕ್ಟರ್ ಅವಿನಾಶ್ ರವರು ನಿಜವಾಗ್ಲೂ ನನಗಂತೂ ಅಂಬೇಡ್ಕರ್ ಬಗ್ಗೆ ಇದ್ದಂತ ಅನೇಕ ತಪ್ಪು ಕಲ್ಪನೆಗಳಿಗೆ ಕಣ್ತೆರೆಸಿದ್ದಾರೆ. ಅವರಿಗೆ ಧನ್ಯವಾದಗಳು. ನನಗನ್ಸೋದು ಅವಿನಾಶರವರು ಮನವಿ ಮಾಡ್ಕೊಂಡಿದ್ರೆ ಸ್ವಾಮಿಗಳು ಇನ್ನೂ 20 ನಿಮಿಷ ನಿಮಗೆ ಕೊಡ್ತಾ ಇದ್ರು. ಬಹಳ ಜನ ಆಸಕ್ತರಾಗಿದ್ರು. ಕಾರಣ ಅನೇಕ ಬಾರಿಯಲ್ಲಿ ಅನೇಕ ಪತ್ರಿಕೆಗಳಲ್ಲಿ ಅದು ಈ ರಾಜಕೀಯ ಹಿನ್ನೆಲೆ ಅಥವಾ ಚುನಾವಣಾ ದಿನಗಳಲ್ಲಿ ಅಂಬೇಡ್ಕರ್ ಬಗ್ಗೆ ಬಳಸ್ಕೊಂತಾ ಇರೋದು, ಉಳಿಸ್ಕೊಂತಾ ಇರೋದು, ಆಡ್ತಾ ಇರೋ ವಿಷಯಗಳನ್ನು ನೋಡಿದ್ರೆ ನಿಮ್ಮ ಭಾಷಣ ತುಂಬಾ ಬೇಕಾಗಿದೆ. ಅನೇಕರಿಗೆ ಕಣ್ಣು ತೆರೆಸುವಂತಹ ನಿಮ್ಮ ಮಾತುಗಳು ಬಹಳ ಜನ ಕೇಳಬೇಕಾಗಿದೆ ಅಂತ ಅನಿಸುತ್ತೆ. ಅದಕ್ಕೊಂದು ದಿನ ನಮ್ಮ ಶ್ರೀಮಠದಿಂದ ಈ ರೀತಿಯ ವ್ಯವಸ್ಥೆ ಮಾಡಲಿಕ್ಕೆ ಪೂಜ್ಯರಲ್ಲಿ ಕಳಕಳಿಯ ಮನವಿ ಮಾಡ್ಕೊತಾ ಇದ್ದೀನಿ. ಅದೇ ರೀತಿ ಪೂಜ್ಯರಲ್ಲಿ ನನ್ನ ಮನವಿ, ಅವಿನಾಶರವರ.
ಭಾರತದ ಬೇರೆ ಬೇರೆ ವಿಚಾರಧಾರೆಗಳಿಗೆ ಈ ಒಂದು ಪೂಜ್ಯ ನೆಲದಲ್ಲಿ ಅವಕಾಶ ಮಾಡಿದೆ. ಅದು ಬಸವ ತತ್ವ ಇರ್ಬೋದು, ಬಸವ ತತ್ವದ ಮುಂದುವರಿಕೆಯಾಗಿರ್ತಕ್ಕಂತಹ ಅಂಬೇಡ್ಕರ್ ಅವರ ವಿಚಾರಧಾರೆ ಇರ್ಬೋದು, ಅಥವಾ ವೈಚಾರಿಕವಾಗಿ ಆಲೋಚನೆ ಮಾಡ್ತಕ್ಕಂತಹ ಭಾರತದ ಆಧುನಿಕ ಭಾರತದ ನಿರ್ಮಾತೃಗಳ ಬಗ್ಗೆ ಇರ್ಬೋದು. ಈ ಒಂದು ಮಠದಲ್ಲಿ ಅವಕಾಶ ಮಾಡಿಕೊಟ್ಟಿದೆ ಹೇಳ್ತಕ್ಕಂಥದ್ದೇ ಆಧುನಿಕ ಭಾರತದ ಒಂದು ವಿಶಿಷ್ಟತೆ ಅಂತ ನಾನು ಭಾವಿಸ್ತೇನೆ. ಸ್ನೇಹಿತರೆ, ಒಂದು 20-25 ನಿಮಿಷಗಳ ಒಂದು ಅವಧಿಯಲ್ಲಿ ನಾನು ಆಧುನಿಕ ಭಾರತದ ನಿರ್ಮಾತೃ ಮತ್ತು ಪ್ರಕಾಂಡ ಪಂಡಿತರಾಗಿರ್ತಕ್ಕಂಥ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಘನ ವ್ಯಕ್ತಿತ್ವವನ್ನು ಕುರಿತು ಮತ್ತು ಅವರ ವಿಚಾರಧಾರೆಗಳನ್ನ ಕುರಿತು ಪರಿಚಯ ಮಾಡಲಿಕ್ಕೆ ಬಯಸ್ತೇನೆ. ಮೊಟ್ಟ ಮೊದಲಿಗೆ ಬಿ.ಆರ್. ಅಂಬೇಡ್ಕರ್ ಅವರ ಒಂದು ವಿಶಿಷ್ಟ ವ್ಯಕ್ತಿತ್ವವನ್ನು ಗಮನಿಸಿದಾಗ ನಮಗೆ ಕಣ್ಣಿಗೆ ಬೀಳ್ತಾ ಇರ್ತಕ್ಕಂಥದ್ದು.